ಈಗ ಮುಖ್ಯ ನ್ಯಾಯಾಧೀಶರು ಸುಪ್ರೀಂ ಕೋರ್ಟಲ್ಲಿ ಗವಾಯಿ ಅವರು ಅಲ್ವಾ, ಅವ್ರ ಮೇಲೆ ಒಬ್ಬ ವಕೀಲರು ಶೂ ಎಸಿತಾರೆ.
ಅವ್ರ ಮೇಲೆ ಶೂ ಎಸ್ತು
ಅದನ್ನು ನಮ್ಮ ಪ್ರಧಾನಮಂತ್ರಿಗಳು ಇದು ತಪ್ಪು, ಇಡೀ ದೇಶ ಕೆರಳಿದೆ ಅಂತ ಹೇಳೋದಕ್ಕೆ ಒಂಬತ್ತು ಗಂಟೆ ಆಯಿತು. ಎಷ್ಟು?
ಒಂಬತ್ತು ಒಂಬತ್ತು
ಒಂಬತ್ತು ಗಂಟೆ ಆಯಿತು. ಅವರೊಬ್ಬರು ಬಿಟ್ಟರೆ ಈ ದೇಶದ ಗೃಹ ಮಂತ್ರಿ ಆಗಲಿ, ಕೇಂದ್ರದಲ್ಲಿರ್ತಕ್ಕಂಥ ಯಾವ ಮಂತ್ರಿಗಳಾಗಲಿ, ಅಥವಾ ರಾ ದೇಶದಲ್ಲಿರ್ತಕ್ಕಂಥ ಬಿ ಜೆ ಪಿ ಮುಖ್ಯಮಂತ್ರಿಗಳಾಗಲಿ, ಅಥವಾ ಬಿ ಜೆ ಪಿ ಪಕ್ಷಗಳ ಅಧ್ಯಕ್ಷರುಗಳಾಗಲಿ, ಬಿ ಜೆ ಪಿ ಕಾರ್ಯಕರ್ತರಾಗಲಿ, ಯಾರೂ ಕೂಡ ಕಂಡಮ್ ಮಾಡಲಿಲ್ಲ.
ರಿಯಾಕ್ಷನ್ ಮಾಡಿಲ್ಲ.
ಇದು ನ್ಯಾಯಾಂಗಕ್ಕೆ ಬಿ ಜೆ ಪಿ ಪಕ್ಷದಿಂದ ಆಗಿರ್ತಕ್ಕಂಥ ಒಂದು ಅನ್ಯಾಯ, ದುರಂತ, ಒಂದು ತಪ್ಪು ಸಂದೇಶ ಬಿ ಜೆ ಪಿ ಪಕ್ಷ ಇವತ್ತು ಮಾಡಿದೆ.
ದುರಂತ.
ಪ್ರಧಾನಮಂತ್ರಿಗಳೊಬ್ಬರು ಬಿಟ್ಟರೆ ಅದು ಒಂಬತ್ತು ಗಂಟೆ ಆದಮೇಲೆ ಟ್ವೀಟ್ ಮಾಡಿದ್ದು ಇದು ಸರಿಯಲ್ಲ.
ಸರ್.
ಪಶ್ಚಾತ್ತಾಪನೆ ಪಡ ನಾನು ಪಶ್ಚಾತ್ತಾಪನೆ ಪಡಲ್ಲ, ನಾನು
ಸಿದ್ದರಾಮಯ್ಯ ಸರ್ಕಾರ ಜಾತಿ ಒಡೆಯುವಂತ
ಪಕ್ಷಿ
ಕೆಟ್ಟ ಮಾಡಿಲ್ಲ ಅನ್ನೋ ಮಾತು ಹೇಳ್ತಾರೆ ಮತ್ತೆ ಅದಕ್ಕಾದ್ರೆ.
ಈಗ ಗವಾಯಿಯವ್ರದ್ದು ದೊಡ್ಡ ಮನಸ್ಸು, ಬಿಟ್ಬಿಡಿ ಅಂತ ಹೇಳಿಬಿಟ್ರು.
ಹಾಂ
ಆದರೆ ಬಿಟ್ಬಿಡಿ ಅಂತ ಹೇಳಿದ ಮೇಲೆ ಸುವಮೋಟೋ ಕೇಸು ಬೇರೆಯವರು ಹಾಕ್ಬೋದು.
ಹಾಂ ಹಾಂ
ಏನು ನಮ್ಮ ದೇಶದಲ್ಲಿ ಏನಾಗ್ತಾಯಿದೆ, ಯಾವ ದಿಕ್ಕಲ್ಲಿ ಯೋಚನೆ ಇದು ಮಾಡ್ತಾಯಿದ್ದೀವಿ? ಮತ್ತು ಅವ್ರನ್ನ ಡಿ ಯಾರು ಆ ವಕೀಲರನ್ನ ಡಿಪೆಂಡ್ ಮಾಡ್ಕೊಳ್ಳೋ ಅಂಥ ಜನ ಕೂಡ ಈ ದೇಶದಲ್ಲಿದ್ದಾರೆ ಅಂತೇಳಿದರೆ ಅವ್ರೇನು ಮನುಷ್ಯರ ಏನೋ ನನಗೇನೋ ಅರ್ಥ ಆಗಲಿಲ್ಲ.
ಸರ್, ಚಲವಾದ ನಾರಾಯಣ ಸ್ವಾಮಿ ಅವರು ಜಾತಿ ಒಡೆಯ ಕೆಲಸವನ್ನ ಮಾಡ್ತಾ ಸಿದ್ದರಾಮಯ್ಯ ಸರ್ಕಾರ. ಚಲವಾದ ನಾರಾಯಣ ಸ್ವಾಮಿ ಅವರು ಜಾತಿ ಒಡೆಯುವಂತ ಕೆಲಸವನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ.
ಸಿದ್ದರಾಮಯ್ಯನವರು, ಈಗ ಬಸವಣ್ಣವರು ಎಲ್ಲ ಧರ್ಮಗಳನ್ನು ಒಂದು ಸೇರಿಸುವಂಥ ಒಂದು ಕೆಲಸ ಮಾಡಿದ್ರು ಮಾಡಿದ್ರೋ ಇಲ್ವೋ?
ಅದೇ ಸರ್.
ಬಸವಣ್ಣವ್ರು ಏನು ಮಾಡಿದ್ರು ಅದೇ ಸಿದ್ದರಾಮಯ್ಯನವ್ರು ಮಾಡ್ತಾಯಿದ್ದಾರೆ.
ಅನುಭವ ಮಂಟಪದ ಅಧ್ಯಕ್ಷ.
ನಿಮ್ಮ ಶ್ರೀ ಸಚಿವರಿಗೆ ಹೇಳ್ಬೇಕು, ಕೇಂದ್ರ ಸಚಿವರಿಗೆ ಹೇಳ್ಬೇಕು,
ಅಂದ್ರೆ ಐದು ವರ್ಷ ಕೂಡ
ಸಿದ್ದರಾಮಯ್ಯನವರು ಬಸವಣ್ಣವ್ರು ಏನು ಹೇಳಿ ಮಾಡಿದ್ರು ಅದನ್ನೇ ಮಾಡ್ತಾಯಿದ್ದಾರೆ ಅಷ್ಟೇ.
ಸೋಮಣ್ಣವ್ರಿಗೆ.
ಅದು ನೋಡಿ ಹೊಟ್ಟೆ ಉರಿ ಸಹಿಸ್ಕೊಳ್ಳೋಕ್ಕಾಗಲ್ಲ ಬಿ ಜೆ ಪಿಯವರಿಗೆ.
ಹಾಂ
ಅವರು ಮೊದಲೇ ಹೇಳಿ ಕೇಳಿ ಬಿ ಜೆ ಪಿಯವರು ಮನುವಾದಿಗಳು, ಇವರು ಅವ್ರ ಹಿಂಬಾಕ್ಲು ಹಿಂಬಾಲಕರು, ಮನುವಾದಿಗಳು ಬಿ ಜೆ ಪಿಯವರು.
ಸರ್, ಈಗ ಗುಂಡಿ ಮುಚ್ಚೋಕ್ಕಾಗ್ದೇ ಬಸ್ ಭಾಳ ರಿಪೇರಿ ಬರ್ತಾ ಇದ್ದಾವೆ ಸರ್. ಇವು ಇದಾಗಿ
ಹೊಸಸ್ಸು ಹೊಸದಾಗಿ ಈಗ ಒಂಬೈನೂರು ಬಸ್ ಕೊಡ್ತಾಯಿದ್ದೀವಿ.
ಹಾಂ
ಆಮೇಲೆ ಹಿಂದೆ ನಾಲ್ಕು ವರ್ಷ ಬಿ ಜೆ ಪಿ ಸರ್ಕಾರದ ಅಧಿಕಾರದಲ್ಲಿದ್ದಾಗ ಒಂದು ಬಸ್ಸೂ ತೊಗೊಂಡಿರಲಿಲ್ಲ. ಬಿ ಎಮ್ ಟಿ ಸಿ ನಾನ್ನೂರೈವತ್ತು ಬಿಟ್ಟರೆ ಉಳಿದಿರ್ತಕ್ಕಂಥ ಮೂರು ಕಾರ್ಪೊರೇಷನಲ್ಲಿ ನಾಲ್ಕು ವರ್ಷ ಒಂದು ಬಸ್ಸು ತೊಗೊಂಡಿರಲಿಲ್ಲ. ಈಗ ನಾವು ಬಂದಮೇಲೆ ಐದು ಸಾವಿರದ ಇನ್ನೂರು ಬಸ್ ತೊಗೊಂಡ್ವಿ, ಹತ್ತು ಜನ ಹತ್ತು ಸಾವಿರ ಜನ ರಿಕ್ರೂಟ್ಮೆಂಟ್ ಮಾಡಿದ್ವಿ. ಮತ್ತು ಈ ವರ್ಷ ಮತ್ತೆ ಒಂಬೈನೂರು ಬಸ್ ಕೊಡ್ತಾಯಿದ್ದೀವಿ. ಆಗ ಹಳೆ ಬಸ್ಸೆಲ್ಲ ಹೋಗಿ ಹೊಸದಿರುತ್ತೆ.
ಅದೇ ಸರ್, ಗುಂಡಿ ಮುಚ್ಚಿದರೆ ಇನ್ನೂ ಬಸ್ ಇನ್ನೂ ಚೆನ್ನಾಗಿರ್ತವೆ.
ಅದು ಮಾಡಬೇಕು.
ಈ ಪಿ ಡಬ್ಲ್ಯೂ ಡಿಯಿಂದ ಮಾಡಿಸ್ತದ.
ಆಯಾ ಇದು ಬೆಂಗಳೂರಾದರೆ ಬಿ ಬಿ ಎಮ್ ಪಿ ಅವ್ರು ಮುಚ್ಚಬೇಕು, ಇಲ್ಲಿ ಜಿಲ್ಲಾ ಪಂಚಾಯಿತಿಯವರು, ಪಿ ಡಬ್ಲ್ಯೂ ಡಿಯವರು ಮುಚ್ಚಬೇಕು. ಅದು ಅವ್ರ ಕರ್ತವ್ಯ.
ಹಾಂ ಸರ್, ಅದು ಮಾಡ್ತಾ ಇರೋದಕ್ಕಿಂತ ಭಾರಿ ರಸ್ತೆ ಭಾಳ ಹದಗೆಟ್ಟಿದಾವೆ ಸರ್.
ಅದೆಲ್ಲ ಹಾಕಬೇಕು.
ಕಳೆದ ಬಾರಿ ಹೋಲಿಸಿದ್ರೆ
ಅಲ್ಲ, ದ ಈಗ ಹಬ್ಬದ ಸಂದರ್ಭ ಸಂದರ್ಭದಲ್ಲಿ ದಸರಾ ಇರ್ಬೋದು ಅಥವಾ ದೀಪಾವಳಿ ಇರ್ಬೋದು, ಮತ್ತು ಸಾಲು ಸಾಲು ರಜೆಗಳು ಬರುತ್ತಲ್ಲ, ಆ ಸಂದರ್ಭದಲ್ಲಿ ಹೆಚ್ಚುವರಿಯಾಗಿ ಬಸ್ಸುಗಳನ್ನ ಹಾಕ್ತೀವಿ. ಸಹಜವಾಗಿ ಲಾಭ ಕೂಡ ಬರುತ್ತೆ, ಜನಕ್ಕೆ ಅನುಕೂಲ ಭಾಳ ಮುಖ್ಯ. ಲಾಭಕ್ಕಿಂತಲೂ ಇಂಪಾರ್ಟೆಂಟು ಜನಕ್ಕೆ ಅನುಕೂಲ. ಈಗ ಮೊನ್ನೆ ದಸರಾ ಹಬ್ಬದ ಸಂದರ್ಭದಲ್ಲಿ ಎರಡು ಸಾವಿರದ ಮುನ್ನೂರು ಬಸ್ಸಸ್ನ ನಮ್ಮಲ್ಲಿ ಸ್ಪೇರ್ ಇರುತ್ತಲ್ಲ, ಅದು ಬೇರೆ ಬೇರೆ ಕಡೆಯಿಂದ ಡ್ರಾ ಮಾಡಿಕೊಂಡು ಅದನ್ನೆಲ್ಲ ಕೂಡ ಹಾಕಿದ್ವಿ.
ಈಗ ಇದ್ರದ್ದು ಬಿಗ್ ಬಾಸ್ ಇದು ಆಫೀಸ್ ಬಂದ್ ಮಾಡಿಬಿಟ್ಟಿದ್ದಾರೆ, ಅದ್ರದ್ದು ಭಾರಿ ಚರ್ಚೆ ಆಗ್ತಾ ಇದೆ ಸರ್. ಸರ್ಕಾರ ನಟ್ಟು
ಅಲ್ಲಿ
ಸರ್ ಈಗ
ಬೋಲ್ಟು
ಅವ್ರದ್ದೇನೋ ತಪ್ಪುಗಳಿದೆ, ನ್ಯೂನತೆಗಳಿದೆ ಅಂಥೇಳಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರು ಏನೋ ಕಂಪ್ಲೇಂಟ್ ಕೊಟ್ಟಿದ್ರಂತೆ, ನೋಟಿಸ್ ಎಲ್ಲ ಕೊಟ್ಟಿದ್ದರು. ಅವರು ಅದನ್ನು ಸರಿ ಮಾಡ್ಕೊಂಡಿರಲಿಲ್ಲ, ಅದಕ್ಕೆ ಕೊಟ್ಟಿದ್ದಾರೆ ಅಷ್ಟೆ.
ಸರ್ ಈಗ last time D K Shivakumar ಒಂದು ನಟ್ಟು ಬೋಲ್ಟು ಟೈಟ್ ಮಾಡ್ತಾನೆ ಅನ್ನುವಂಥ ಒಂದು ಮಾತು ಹೇಳಿದ್ರು, ಅದನ್ನ ಇದಕ್ಕೆ ಲಿಂಕ್ ಮಾಡುವಂಥ ಕೆಲಸ ನಡೆದಿದೆ ಸರ್
ಅಲ್ಲ, ಇಂಟರ್ನ್ಶಿಯಲ್
ಅವ್ರು ಹೇಳಿದ್ದು ಚಲನಚಿತ್ರ ರಂಗಕ್ಕೆ ಸಂಬಂಧಪಟ್ಟ ಹೇಳಿದ್ದು, ಈ ಇದಕ್ಕಲ್ಲ.
ಈಗ. ಹಾಂ ಸರ್.
ಇವರು ಚಲನಚಿತ್ರರಂಗ ಅಲ್ಲ, ಇದು
ಹಾಂ
ಅಲ್ಲ
ಚಲನಚಿತ್ರರಂಗಕ್ಕೂ ಈ ಏನಿದು ಬಿಗ್ ಬಾಸ್ಗೂ ಒಂದಕ್ಕೊಂದು ಸಂಬಂಧ ಇಲ್ಲ.
ಹಾಂ
ಇದರಲ್ಲಿ ಯಾರು ಚಲನಚಿತ್ರ ನಟರು ಭಾಳ ಕಡಿಮೆ, ಯಾರೋ ಒಬ್ಬರೋ ಇಬ್ಬರು, ಅದಕ್ಕೂ ಇದಕ್ಕೇನು ಸಂಬಂಧ ಇಲ್ಲ.
ಸರ್, ಎಸ್ ಟಿ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಉಗ್ರಪ್ಪರು ಕೂಡ ಈಗ ಸರ್ಕಾರದ ವಿರುದ್ಧ ತಿರುಗಿಬಿದ್ದರು
ಈಗ ಒಂದು ಕುರುಬರನ್ನ ಎಸ್ ಟಿಗೆ ಸೇರಿಸ್ಬೇಕು ಅಂತೇಳಿ ಒಂದು ಪ್ರಪೋಸಲ್ ಇದೆ. ಎಸ್ ಟಿಗೆ ಸೇರಿಸ್ಬೇಕು ಕುರುಬರನ್ನ ಅಂತ ತಕ್ಷಣ ನಾ ಹಾಂ ಎಸ್
ಎಸ್ ಟಿ ಎಸ್ ಟಿ
ಎಷ್ಟಿಗೆ ಎಷ್ಟಿಗೆ ಎಷ್ಟಿಗೆ
ಟಿಗೆ ಎಸ್ ಟಿಗೆ ಸೇರಿಸ್ಬೇಕಂದ್ರೆ ಇನ್ನೊಬ್ರದ್ದು ಕಿತ್ಕೊಳ್ಳೋದಲ್ಲ, ಕಿತ್ಕೊಳ್ಳೋಕ್ಕಾಗೋದಿಲ್ಲ.
ಅದೇ ಸರ್.
ಅವ್ರಿಗಿದ್ದವ್ರು ಇದ್ದೇ ಇರುತ್ತೆ. ಯಾರಿಗೆ ನಾಯಕರಿಗೆ ಎಸ್ ಟಿ ಜನಾಂಗದವ್ರಿಗೆ ಏನು ರಿಸರ್ವೇಷನ್ ಇರುತ್ತೋ ಅದು ಇದ್ದೇ ಇರುತ್ತೆ. ಆಗ ಮೀಸಲಾತಿ ಪ್ರಮಾಣ ಜಾಸ್ತಿ ಮಾಡ್ತಾರಷ್ಟೇ.
ಹಾಂ ಹಾಂ
ಈಗ ಏಳು ಪರ್ಸೆಂಟ್ ಇತ್ತಲ್ವ, ಈಗ ಎಸ್ ಟಿ ಎಸ್ ಸಿ ಇದು ಕುರುಬರ ಜನಾಂಗ ಎಸ್ ಸಿದೆ ಲೆಕ್ಕ ಹಾಕಿ ಪರ್ಸೆಂಟೇಜ್ ಜಾಸ್ತಿ ಮಾಡ್ತಾರೆ. ಯಾರ್ದನ್ನು ಕಿತ್ಕೊಳ್ಳೋವಂಥದ್ದು ಅವಶ್ಯಕತೆ ಏನೂ ಇಲ್ಲ. ಆ ಥರ ನಮ್ಮ ಮುಖ್ಯಮಂತ್ರಿಗಳು ಮಾಡೋದು ಇಲ್ಲ.
ಸಿದ್ದರಾಮಯ್ಯವರು ಎಸ್ ಟಿ ಇದಿಗೆ ಏನಾದ್ರು ಮಾಡಿದರೆ ಮಾಜಿ ಆಗ್ತಾರೆ ಅನ್ನೋದು ಉಗ್ರಪ್ಪರ ಹೇಳಿಕೆ.
ಈಗ ಒಂದು ಎಸ್ ಟಿದೇನಾದರೂ ಕುರುಬರು ಅವರ ಏನು ಮೀಸಲಾತಿಲಿ ಕೇಳಿದ್ರೆ ತಪ್ಪಾಗುತ್ತೆ. ಅವ್ರ ಮೀಸಲಾತಿಲಿ ಕೇಳ್ತಿಲ್ವಲ್ಲ ಕುರುಬರು, ಕುರುಬರು ಎಸ್ ಟಿಗೆ ಸೇರಿಸಿ ಅಂತ ಹೇಳ್ತಾ ಇದ್ದಾರೆ. ಆಗೇನಾಗುತ್ತೆ, ಜನಾಂಗ ನಾಯಕರು ಕುರುಬರು ಎಷ್ಟಾಗುತ್ತೆ ಪರ್ಸೆಂಟೇಜ್ ಲೆಕ್ಕ ಹಾಕಿ ಈಗಿರ್ತಕ್ಕಂಥ ಏಳು ಪರ್ಸೆಂಟ್ಗಿಂತಲೂ ಇನ್ನೂ ಹೆಚ್ಚಾಗುತ್ತೆ, ಹತ್ತು ಹನ್ನೆರಡು ಹದಿಮೂರು ಆಗ್ಬೋದು. ಅದನ್ನು ಕೇಳ್ತಾ ಇದ್ದಾರೆ ಅಷ್ಟೇ ಅವರು.
ಪದೇ ಪದೇ ಸಿ
ಸರ್, ಈಗ ಸೇಮ್
ಸಿದ್ದರಾಮಯ್ಯವರು ಜಾತಿ ಒಡೆಯ.
ಎಂ ಸಿ ಎಂ ಪದೇ ಪದೇ
ಬದಲಾವಣೆದು ವಿಚಾರಕ್ಕೆ
ಹಾಂ, ಸಿ ಎಂ ಬದಲಾವಣೆ ವಿಚಾರ ನಾವು ಮಾತಾಡೋದಿಲ್ಲ.
ಹಂಗ ಕೇಳ ಬರ್ತಾ ಇದೆ ಸರ್ ಅದು.
ಹಾಂ ಸರ್, ಅಲ್ಲ ಅದು ಬಗೆಹರಿಸ್ರಿ ಅಂತ ಜಾರಕಿಹೊಳಿ ಹೇಳ್ತಿದ್ದಾರೆ.
ನೀವು.
ಹೈಕಮಾಂಡ್ ಅವರೇ ಬಗೆಹರಿಸ್ಬೇಕಿದ್ನ, ಇಲ್ಲಾಂದ್ರೆ ಗೊಂದಲ.
ಹೈಕಮಾಂಡ್ ಪದೇ ಪದೇ ಹೇಳಿದ್ದಾರೆ, ಯಾರು ಮಾತಾಡಬೇಡಿ ಅಂತ ಹೇಳಿಲ್ವಾ?
ಹಾಂ ಹಾಂ
ಹೇಳ್ತಾನೆ ಇದ್ದಾರೆ ಹೈಕಮಾಂಡ್ ಅವರು. ಏನು ಪದೇ ಪದೇ ಹೈಕಮಾಂಡ್ಗೆ.
ಅಂದ್ರೆ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ರೆ, ಬದಲಾವಣೆ ಆಗಲ್ಲ ಅಂತ ಹೇಳಿದಾರೆ ಸರ್ ಹೈಕಮಾಂಡ್ ಅವರು.
ಆಮೇಲೆ ಇನ್ನೊಂದು, ಈಗ ಒಂದು ಈಗ
ಹೈಕಮಾಂಡ್ ಏನು ಹೇಳಿದೆ ಅಂತ ಆಗುತ್ತೆ ಅಂತ ಹೇಳಿದ್ರೆ ಆಗಲ್ಲ ಅಂತ ಹೇಳಿದಾರೆ ಸರ್.
ಹೈಕಮಾಂಡು ಹೈಕಮಾಂಡು ಹಿಂದೆ ಏನು ಹೇಳಿದ್ದಾರೆ ನೀವೇ ನಿಮ್ಮ ಟಿ ವಿಗಳಲ್ಲೆಲ್ಲ ಹೇಳಿರ್ತೀರ, ನೀವು ಇನ್ನೊಂದ್ಸಲ ರಿವೈಂಡ್ ಮಾಡ್ಕೊಳ್ಳಿ.
ಸತೀಶ್ ಜಾರಕಿಹೊಳಿ ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡ್ಬೇಕಂತ ಬೇಡಿಕೆ ಏನಿದೆ ಅಂತ ಹೇಳಿ.
ಏನೋ ಗೊತ್ತಿಲ್ಲಪ್ಪ ಅದೆಲ್ಲ.
ಗೊತ್ತಿಲ್ಲಪ್ಪ ನಮಗೆ.